ಇಲ್ಲಪ್ಪ ಇನ್ನು ಮಳೆಗಾಲ ಈ ಸಾರಿ ಅದೃಷ್ಟವಶಾತ್ ಒಳ್ಳೆ ಮಳೆ ಆಗಿದೆ ವಾಳ್ಕೆ ಮಳೆಗಿಂತ ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ ಈ ಸಾರಿ ಮಳೆ ಓವರ್ ಆಲ್ ಕೆಲವು ಭಾಗಗಳಲ್ಲಿ ಹೆಚ್ಚಾಗಾಗಿದೆ ಈಗ ಬೀದರ್ ಗುಲ್ಬರ್ಗ ಇಲ್ಲೆಲ್ಲ ಜಾಸ್ತಿ ಆಗಿದೆ ಇಲ್ಲಿ ಯಾದಗಿರಿ ಬೀದರ್ ಗುಲ್ಬರ್ ಕಲಬುರ್ಗಿ ಇಲ್ಲೆಲ್ಲ ಬೆಳೆ ನಷ್ಟ ಜಾಸ್ತಿ ಆಗಿದೆ ಕೂಡಲೇ ಅದಕ್ಕೆ ಪರಿಹಾರನೂ ಕೂಡ ಕೊಡ್ತೀವಿ

ಅದೇ ಈಗ ಹೇಳಿದ್ದೀನಿ ಕೂಡಲೇ ಅವ್ರನ್ನ ಕಾರು ಪತ್ತೆಯಾಗಿದೆ ಕೂಡ್ಲೇ ಅವ್ರನ್ನ ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಟ್ರೇಸ್ ಮಾಡಬೇಕು ಅಂತ ಹೇಳಿದ್ದೀನಿ ಬಿಜಾಪುರದ ಎಸ್ ಪಿಗೆ ಫೋನ್ ಮಾಡಿ ಕೂಡಲೇ ಅವ್ರನ್ನ ಮಾಡಬೇಕು ಮತ್ತು ಯಾರು ಈ ಅಧಿಕಾರಿಗಳನ್ನೆಲ್ಲ ಅಲರ್ಟ್ ಮಾಡಲಿಕ್ಕೆ ಹೇಳಬೇಕು ಅಂತ ಹೇಳಿದ್ದೀನಿ ಈಗ ಬೀದಾರ್ ಆಯ್ತು ಬೀದಾರ ಆಯ್ತು ಚಡ್ಚಣ ಕಲ್ಬುರ್ಗಿನ ಎಟಿಎಂ ದರಡೆ ಆಗಿತ್ತು ಸರ್ ಎಸ್ ಬಿ ಐ ಬ್ಯಾಂಕ್ ಗಳಿಗೆ ಯಾವ್ದು ರೀತಿ ಭದ್ರತೆ ಇಲ್ಲ ಅವ್ರು ಸೆಕ್ಯೂರಿಟಿ ಗಾರ್ಡ್ ಗಳನ್ನ ನೇಮಕ ಮಾಡ್ಕೊಳ್ಳೋದಿಲ್ಲ ಸಿ ಕ್ಯಾಮರಾ ಕರೆಕ್ಟ್ ಆಗಿ ಈಗ ಸೆಕ್ಯೂರಿಟಿ ಗಾರ್ಡ್ ಗಳನ್ನ ನೇಮಕ ಮಾಡ್ಕೊಳ್ಳೋರು ಬ್ಯಾಂಕ್ನವರು ನಾವು ಪೊಲೀಸ್ನವರು ಪ್ರೊಟೆಕ್ಷನ್ ಕೊಡ್ತೀವಿ ಅಷ್ಟೇ ಆ ದುಡ್ಡು ಏನ್ ಕಡ್ತನ ಮಾಡ್ಕೊಂಡಿರ್ತಾರಲ್ಲ ಸರ್ ಅವ್ರ ಸರ್ಕಾರಕ್ಕೆ ಬಳಕೆ ಮಾಡೋದಲ್ಲ ಇನ್ನೊಂದು ಕ್ರೈಮ್ಗೆ ಬಳಕೆ ಮಾಡ್ತಾರೆ ಅಲರ್ಟ್ ಆಗ್ಬೇಕು ಅಂತ ಜನರ ಆಗ್ರಹ ಇರಂತ ಮಾಡ್ತಾರೆ ಅದಕ್ಕೆ ತಡೆಗಟ್ಟಲಿಕ್ಕೆ ಎಲ್ಲಾ ರೀತಿ ಮುಂಜಾಗ್ರತಾ ಕ್ರಮ ತಗೋಬೇಕು ಅಂತ ಪೊಲೀಸ್ನವರು ಸೂಚನೆ ಕೊಟ್ಟಿದ್ದಾರೆ

ಅಂಥವ್ರನ್ನ ಹೊಸದಾಗಿ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕು ಅನರ್ಹರನ್ನ ತೆಗೆದಾಕ್ಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ನಾನು ಇಲ್ಲಿಗೆ ನಾನು ಅನೇಕ ಸಾರಿ ಭೇಟಿ ಮಾಡಿದ್ದೀನಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೀನಿ ನಮ್ಮ ಯಾರು ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿದ್ದೀನಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ

ಅಂದ್ರೆ ನೀವು ಅನ್ನೋ ಕಾಲಮ ಸೇರಿಸಬಾರ್ದಿತ್ತು ಅನ್ನುವಂಥದ್ದು ಆರ್ ಅಶೋಕ ಹೇಳ್ದಾಗ ಎಲ್ಲ ಕೇಳಕ್ಕಾಗಲ್ಲ ನಾವು ಆರ್ ಅಶೋಕ ಬಿಜೆಪಿಯವ್ರು ಹೇಳದಾಗ ಅವರು ರಾಜಕೀಯವಾಗಿ ಮಾತಾಡ್ತಾರೆ ಅವ್ರನ್ನೆಲ್ಲ ಹೇಳ್ಕೊ ಮತಾಂತರ ಕೂಡ ತಪ್ಪದೇನೆ ಸೋಶಿಯೋ ಎಕನಾಮಿಕ್ ಶೈಕ್ಷಣಿಕ ಎಜುಕೇಶನಲ್ ಸರ್ವೆ ಆಗ್ಬೇಕು ಯಾಕಂತಂದರೆ ಈ ಸೋಷಿಯೋ ಎಜುಕೇಶನಲ್ ಸರ್ವೆ ಆಗಿರೋದ್ರಿಂದ ನಾಳೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಎಪ್ಪತ್ತೆಂಟು ವರ್ಷ ಆಯಿತು ಅವರ ಆರ್ಥಿಕ ಪರಿಸ್ಥಿತಿ ಏನು ಶೈಕ್ಷಣಿಕ ಪರಿಸ್ಥಿತಿ ಏನು ಅವರ ಸಾಮಾಜಿಕ ಪರಿಸ್ಥಿತಿ ಏನು ಅಂತಕ್ಕಂಥದನ್ನು ಗುರ್ತು ಮಾಡಿಕೊಂಡು ಇದರಿಂದ ಗೊತ್ತಾಗುತ್ತೆ ಈ ಸರ್ವೆಯಿಂದ ಇದಾದ ಮೇಲೆ ನಾವು ಕಾರ್ಯಕ್ರಮಗಳನ್ನು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಗುರುತಿಸಲಿಕ್ಕೆ ಎಲ್ಲ ಬಿ ಡೆಲಿಗೇಶನ್ ನಿನ್ನೆ ರಾಜ್ಯಪಾಲರ ರೇ ದೂರು ಕೊಟ್ಟಿದ್ದೆ ಸರ್ ಈ ಕ್ಯಾಸ್ಟ್ ಆನ್ಸರ್ಸ್ ಬಗ್ಗೆ ಬಿಜೆಪಿ ಜೆ ಡೆಲಿಗೇಶನ್ ನಿನ್ನೆ ರಾಜ್ಯಪಾಲರ ರೇ ದೂರು ಕೊಟ್ಟಿದ್ದೆ ಸರ ಈ ಇದು ಹಿಂದೂ ಇದರಲ್ಲಿ ಜಾತಿಗಳಲ್ಲಿ ಕ್ರಿಶ್ಚಿಯನ್ ಸೇರಿಸ್ತಿದೆ ಅಂತ ಅವರು ಆರ್ಜನಾ ಆರ್ಡ್ ಸಿಟಿಜನ್ ಆಫ್ ದಿ ಕಂಟ್ರಿ ಕ್ರಿಶ್ಚಿಯನ್ಸು ಮುಸ್ಲಿಮ್ಸು ಈ ದೇಶದ ಜ ಪ್ರಜೆಗಳಲ್ವ ಅವರು ಯಾರು ಏನು ಬರೀ ಹೇಳ್ತಾರೆ ಅದ್ರಲ್ಲಿ ಪ್ರಕಾರ ಮಾಡ್ಕೊಳ್ತಕ್ಕಂಥದ್ದು ಈಗ ಪ್ರತಿಯೊಬ್ಬರು ಮನೆಗಳಿಗೂ ಹೋಗ್ತೀವಲ್ಲ ನೂರ ಎಪ್ಪತ್ತೈದು ಸಾವಿರ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ ಎನುಮರೇಟರ್ಸ್ ಆಗಿ ಅವ್ರಿಗೆ ನೂರಿಪ್ಪತ್ತರಿಂದ ನೂರೈವತ್ತು ಮನೆಗಳು ಕೊಟ್ಟಿದ್ದೀವಿ ಅವರು ಪ್ರತಿ ಮನೆಗೂ ಹೋಗಿ ಇಪ್ಪತ್ತೆರಡರಿಂದ ಅಕ್ಟೋಬರ್ ಹದಿನೇಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೂ ಕೂಡ ಸರ್ವೆ ಮಾಡ್ತಾರೆ ಲಾಸ್ಟ್ ಟೈಮ್ಗಿಂತ ಈ ಸಾರಿ ನಲವತ್ತು ಸಾವಿರಕ್ಕೂ ಹೆಚ್ಚು ಟೀಚರ್ಸ್ ಜ ಟೀಚರ್ಸ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ ನೋಡಪ್ಪ ಇದು ಹಿಂದಿನ ಸರ್ಕಾರದಲ್ಲೇ ಮಾಡಿತ್ತು ಯಾರು ವಿರೋಧ ಮಾಡಬೇಕಾದಂಥ ಅಗತ್ಯ ಇಲ್ಲ ಇದಕ್ಕೆ ಕೇಂದ್ರ ಸರ್ಕಾರ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ ಎಲ್ಲ ತೀರ್ಮಾನ ಮಾಡೋರು ಶಿಫಾರಸು ಮಾಡೋದು ಅಷ್ಟೇ ತೀರ್ಮಾನ ಮಾಡೋರು ಯಾರು ಹಾಂ ಹಾಂ ಯಾರು ವಿರೋಧ ಮಾಡಬೇಕಾದಂಥ ಅಗತ್ಯ ಇಲ್ಲ ಅವರು ಎಷ್ಟಿಗೆ ಬರ್ತಾರೆ ಅನ್ನೋದಾದ್ರೆ ಎಷ್ಟಿ ಮಾಡ್ತಾರೆ ಇಲ್ಲಿವರು ಇಲ್ಲ ಅಂತ ಮಾಡ್ತಾರೆ ಇಲ್ಲ ಈಗ ಅದೆಲ್ಲ ಮಾಡ್ತೀವಿ ಅಧಿಕಾರಿಗಳನ್ನೆಲ್ಲ ಮಾಡ್ತೀವಿ ಇಲ್ಲೇ ಇರ್ತದೆ ಸಚಿವಾಲಯ ಇಲ್ಲೇ ಇರ್ತದೆ ಈ ಭಾಗದ ಅಭಿವೃದ್ಧಿ ಕೆಲಸಗಳಿಗೆ ಇನ್ನೂ ವೇಗ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ